ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಕೆಲವೊಂದು ಒಗಟುಗಳನ್ನು ಬಿಡಿಸೋಣ. ನಾನು ಒಟ್ಟು ಐದು ಒಗಟುಗಳನ್ನು ಕೊಟ್ಟಿದ್ದೇನೆ. ಆ ಐದು ಒಗಟುಗಳನ್ನು ಆದಷ್ಟು ಬಿಡಿಸಲು ಪ್ರಯತ್ನ ಮಾಡಿ. ಬನ್ನಿ, ಮೊದಲನೇ ಒಗಟಿಗೆ ಹೋಗೋಣ, ಹೇಗಿದೆ ಅಂತ. ಜಿಗುಟು ಸಮುದ್ರದ ನಡುವೆ ಹಳದಿ ದೀಪ, ಏನಿದು? ನಿಮ್ಮ ಕಾಲಾವಕಾಶ ಶುರುವಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಗಿದೆ ಮೊಟ್ಟೆ. ಬನ್ನಿ, ಎರಡನೇ ಒಗಟಿಗೆ ಹೋಗೋಣ. ಹತ್ತಲಾರದ ಮರ, ಎಣಿಸಲಾರದ ಕಾಯಿ, ಏನಿದು? ನೋಡಿ, ನಿಮ್ಮ ಕಾಲಾವಕಾಶ ಶುರುವಾಗಿ ಬಿಡ್ತು. ಹತ್ತಲಾರದ ಮರ, ಎಣಿಸಲಾರದ ಕಾಯಿ. ಇದಕ್ಕೆ ಸರಿಯಾದ ಉತ್ತರ ಆಗಿದೆ ರಾಗಿ ತೆನೆ. ಬನ್ನಿ, ಮೂರನೇ ಒಗಟಿಗೆ ಹೋಗೋಣ. ಹಗಲೆಲ್ಲ ಎದ್ದಿರುತ್ತೆ, ರಾತ್ರಿಯೆಲ್ಲ ಮಲಗಿರುತ್ತೆ, ಏನಿದು? ನೋಡಿ, ಉತ್ತರ ಪ್ರಯತ್ನ ಮಾಡಿ ಹೇಳಲಿಕ್ಕೆ, ಆದಷ್ಟು ಒಗಟು ಬಿಡಿಸಲಿಕ್ಕೆ ಕಾಲಾವಕಾಶ ಶುರುವಾಗಿ ಬಿಟ್ಟಿದೆ. ಇದಕ್ಕೆ ಸರಿಯಾದ ಉತ್ತರ ಆಗಿದೆ ನೆರಳು. ಬನ್ನಿ, ನಾಲ್ಕನೇ ಒಗಟು ಹೇಗಿದೆ ಅಂತ ನೋಡೋಣ. ಅಂಗೈ ಅಗಲ ರೊಟ್ಟಿಗೆ ಲೆಕ್ಕವಿಲ್ಲದಷ್ಟು ಉಪ್ಪಿನಕಾಯಿ, ಏನಿದು? ನೋಡಿ, ಆದಷ್ಟು ಒಗಟು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಕಾಲಾವಕಾಶ ಶುರುವಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಗಿದೆ ಚಂದ್ರ ಮತ್ತು ನಕ್ಷತ್ರಗಳು. ಬನ್ನಿ ಸ್ನೇಹಿತರೆ, ಐದನೇ ಒಗಟು, ಕೊನೆಯ ಒಗಟು ಹೇಗಿದೆ ಅಂತ ನೋಡೋಣ. ನಾನು ಇದ್ದಾಗಲೂ ಇರುತ್ತೆ, ಸತ್ತ ಮೇಲೂ ಇರುತ್ತೆ, ಏನಿದು? ನೋಡಿ, ಆದಷ್ಟು ಒಗಟನ್ನು ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿ. ಕಾಲಾವಕಾಶನೂ ಶುರುವಾಗಿದೆ. ಸರಿಯಾದ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಇದಕ್ಕೆ ಸರಿಯಾದ ಉತ್ತರ ಆಗಿದೆ ಕೀರ್ತಿ. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿಯವರೆಗೂ ಐದು ಒಗಟುಗಳು ಹೇಗಿದಾವಂತ. ಇಲ್ಲಿಯವರೆಗೆ ಒಗಟನ್ನು ವೀಕ್ಷಣೆ ಮಾಡಿದಂತಹ ನಿಮಗೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ಧನ್ಯವಾದಗಳು. ನನ್ನ ಚಾನಲನ್ನು ಹೇಗೆ ನೋಡ್ತಾ ಇರಿ. ಮತ್ತೆ ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಧನ್ಯವಾದ.